ಆತ್ಮೀಯ ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೃಷಿ ಮಹಾವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಕೀಟಶಾಸ್ತ್ರ ವಿಭಾಗದ ಸಹ ಸಂಶೋಧಕರಾದಂತಹ ಡಾಕ್ಟರ್ ಅಂಬರೀಷ್ ಎಸ್ ಅವರು ಇದ್ದಾರೆ. ಅವರು ಇಂದು ನಮಗೆ ಮುಸುಕಿನ ಜೋಳದ ಬೆಳೆಯಲ್ಲಿ ಸೈನಿಕ ಹುಳುವಿನ ಹಾನಿ ಮತ್ತು ಅದರ ನಿರ್ವಹಣಾ ಕ್ರಮಗಳು ಈ ಕುರಿತು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇಂದಿನ ವಿಷಯ ಅಂತಂದರೆ ಮುಸುಕಿನ ಜೋಳದ ಬೆಳೆಯಲ್ಲಿ ಸೈನಿಕ ಹುಳುವಿನ ಹಾನಿ ಮತ್ತು ಅದರ ನಿರ್ವಹಣಾ ಕ್ರಮಗಳು ಈ ಕುರಿತು ತಾವು ಹೇಳೋದಾದರೆ ಈ ಕೀಟದ ಬಗ್ಗೆ ತಾವು ಪ್ರಾರಂಭದಲ್ಲಿ ಏನಂತ ಹೇಳ್ತೀರಿ ಸರ್?
ಈ ಕೀಟ ಅಂದರೆ ಏನಿದು, ಸೈನಿಕ ಹುಳು ಅಂತ ಏನು ಹೇಳ್ತೀವಿ, ಈ ಕೀಟವು ಸ್ಥಳೀಯವಾಗಿ ಅಮೇರಿಕ ದೇಶದಾಗಿರ್ತದೆ. ಮತ್ತು ಇದನ್ನು ವೈಜ್ಞಾನಿಕವಾಗಿ ನಾವೇನಂತೀವಿ ಅಂದರೆ ಸ್ಪೊಡಾಪ್ಟರ ಫ್ರುಜಿಪರ್ದ ಅಂತ ಹೇಳ್ತೀವಿ. ಮತ್ತು ಈ ಹುಳು ಸುಮಾರು ಅಂತಂದರೆ ಒಂದು ಎಲ್ಲ ಬೆಳೆಗಳಿಗೂ ಈವನ್ ಕಳೆಗಳಿಗೂ ಸಹ ಇದು ಹಾನಿ ಉಂಟು ಮಾಡ್ತದೆ. ಮತ್ತು ಮುಖ್ಯವಾಗಿ ನಾವು ಬೆಳೆಯುವ ಬೆಳೆಗಳಂತಂದರೆ MUSUKINA JOLA, ಜೋಳ, ಭತ್ತ, ಗೋಧಿ ಮತ್ತು ಕಬ್ಬಿನಲ್ಲಿ ನಾವು ಇದರ ಹಾನಿಯನ್ನು ಹೆಚ್ಚಾಗಿ ಕಾಣಬಹುದು. ಈ ಎಲ್ಲ ಬೆಳೆಗಳಿಗೆ ನಾವು ಕಂಪೇರ್ ಮಾಡಿದಾಗ ಮುಸುಕಿನ ಜೋಳಕ್ಕೆ ಇದು ಅತಿ ಹೆಚ್ಚಾಗಿ ಹಾನಿ ಉಂಟು ಮಾಡ್ತದೆ. ಮತ್ತು ಅದರಲ್ಲೂ ಮುಸುಕಿನ ಜೋಳದಲ್ಲಿ ನಾವು ಸ್ವೀಟ್ ಕಾರ್ನ್ ಏನಂತೀವಿ, ಅದಕ್ಕಿನ್ನೂ ಜಾಸ್ತಿ ಹಾನಿ ಉಂಟು ಮಾಡ್ತದೆ. ಅಂದರೆ ಈ ಕೀಟ ಮೊದಲು ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಮೇ 2018ರಲ್ಲಿ ನಮ್ಮ ಕೃಷಿ ತೋಟಗಾರಿಕಾ ವಿಶ್ವವಿದ್ಯಾಲಯ ಶಿವಮೊಗ್ಗದ ವಿಜ್ಞಾನಿಗಳು ಮೊದಲ ಬಾರಿಗೆ ಈ ಕೀಟವನ್ನು ನಮ್ಮ ದೇಶದಲ್ಲಿ ವರದಿ ಮಾಡಿರ್ತಾರೆ. ನಂತರದ ದಿನಗಳಲ್ಲಿ ಇದು ಮೊದಲಿಗೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮೆಕ್ಕೆಜೋಳದ ಹೊಲಗಳಲ್ಲಿ ಕಂಡು ಬಂದಿತ್ತು. ಮತ್ತು ಇಡೀ ನಮ್ಮ ರಾಜ್ಯ ಅಥವಾ ಬೇರೆ ರಾಜ್ಯಗಳಾದ ನಮ್ಮ ದೇಶದ ಫುಲ್ಲು ಆವರಿಸಿಕೊಂಡು ಬೇರೆ ದೇಶಗಳಿಗೂ ಸಹ ಇದು ಹರಡಿಕೊಂಡು ಹೆಚ್ಚಾಗಿ ಹಾನಿಯುಂಟು ಮಾಡ್ತಾ ಇದೆ.
ಈ ಕೀಟದ ಬಗ್ಗೆ ತಾವು ಹೇಳಿದ್ರೆ ಈ ಕೀಟ ಅತಿ ಹೆಚ್ಚು ಹಾನಿ ಮಾಡೋದಕ್ಕೆ ಮತ್ತು ಪ್ರಬಲವಾಗಿ ಕಾರಣಗಳು ಯಾವ್ಯಾವು ಅಂತ ಹೇಳ್ತೀರಿ?
ಈ ಕೀಟ ಅಂದರೆ ಹೆಚ್ಚಾಗಿ ಹಾನಿಯುಂಟು ಮಾಡೋದು ಮತ್ತು ರೈತರ ತೋಟಗಳಲ್ಲಿ ಕಂಡು ಬರ್ತಿದೆ. ಯಾಕಂತಂತಂದರೆ ನಾವಿದು ಪತಂಗ ಜಾತಿಗೆ ಸೇರಿದ್ದೀವಿ ಹುಳ. ಈ ಹೆಣ್ಣು ಪತಂಗ ಅಂದರೆ ಈ ಹೆಣ್ಣು ಗಂಡು ಪತಂಗಗಳು ಮಿಲನ ಹೊಂದಿ ಒಂದು ಹೆಣ್ಣು ಪತಂಗ ಸುಮಾರು 1000ದಿಂದ 1500 ಮೊಟ್ಟೆಗಳನ್ನು ಇಡುವಂಥ ಇದಕ್ಕೆ ಶಕ್ತಿ ಹೊಂದಿರ್ತದೆ. ಆದ್ದರಿಂದ ಹುಳುಗಳ ಸಂಖ್ಯೆ ಜಾಸ್ತಿಯಾಗಿ ಹಾನಿಯುಂಟು ಮಾಡ್ತದೆ. ಮತ್ತು ಇದ್ರ ಸುಮಾರು ಎಲ್ಲ ಬೆಳೆಗಳಿಗೂ ಅಥವಾ ಕಳೆಗಳನ್ನು ಬಾಧಿಸುವ ಅಂದರೆ ಅವನ್ನೆಲ್ಲ ತಿಂದು ಜೀರ್ಣ ಮಾಡ್ಕೊಳ್ಕಂತ ಇದು ಶಕ್ತಿ ಈ ಹುಳುಕ್ಕಿರ್ತದೆ. ಮತ್ತು ಒಂದು ಪತಂಗ ಕೋಶದಿಂದ ಹೊರಬಂದು ಸುಮಾರು ಅಂದರೆ ಒಂದು 200ರಿಂದ 300 ಕಿಲೋಮೀಟ್ರು ಚಲಿಸುವ ಶಕ್ತಿಯನ್ನು ಹೊಂದಿರ್ತದೆ. ಅಂದರೆ ಒಂದು ತೋಟದಲ್ಲಿ ಒಂದು ಹುಳ ಇದೆ ಅಂತಂತಂದರೆ ಅದು ಕೋಶದಿಂದ ಹೊರಬಂದುಬಿಟ್ಟು ಬೇರೆ ತೋಟಕ್ಕೆ ಇರಲಿಲ್ಲ ಅಂತಂದರೆ ಅಲ್ಲಿ ಬೆಳೆ ಬೇರೆ ತೋಟಗಳಿಗೆ ಅಂದರೆ 300 ಕಿಲೋಮೀಟ್ರ್, 200ರಿಂದ 300 ಕಿಲೋಮೀಟ್ರು ಹೋಗಿ ಅಲ್ಲಿರತಕ್ಕಂತಹ ಬೆಳೆಗೆ ಇದು ಮೊಟ್ಟೆ ನೀಡುವ ಶಕ್ತಿಯನ್ನು ಹೊಂದಿರ್ತದೆ. ಮತ್ತು ಈ ಕೀಟದ ಮೇಲೆ ಪರತಂತ್ರ ಜೀವಿಗಳನ್ನ ಏನಂತೀವಿ, ಅವು ತಿನ್ನುವ ಕೀಟಗಳು, ಆ ಕೀಟನ ತಿನ್ನುವಂತಹ ಬೇರೆ ಪರತಂತ್ರ ಜೀವಿಗಳು ಕಡಿಮೆ ಸಂಖ್ಯೆಯಲ್ಲಿರ್ತವೆ. ಮತ್ತು ಹಿಂಗಾರು ಅಥವಾ ಮುಂಗಾರು ಬೆಳೆಗಳಲ್ಲೂ ಸಹ ಈ ಕೀಟ ಎಲ್ಲ ಬೆಳೆಗಳಿಗೂ ಅಟ್ಯಾಕ್ ಆಗೋದ್ರಿಂದ ಮುಂಗಾರು ಮುಗಿದ ಕೂಡಲೇ ಮತ್ತು ಹಿಂಗಾರು ಬೆಳೆಗಳು ಬರ್ತದೆ. ಅದೇ ರೀತಿ ಖುಷ್ಕಿ ಮತ್ತು ನೀರಾವರಿ ಬೆಳೆಗಳು, ಖುಷ್ಕಿ ಬೆಳೆ ಆದಮೇಲೆ ನೀರಾವರಿ, ನೀರಾವರಿ ಅಂದರೆ ಕಂಟಿನ್ಯೂಸ್ ಆಗಿ ಎಲ್ಲ ಬೆಳೆಗಳಿಗೂ ಬೆಳೆಯೋದ್ರಿಂದ ಇದು ಕಂಟಿನ್ಯೂಸ್ ಆಗಿ ಇದಕ್ಕೆ ಊಟ ಅನ್ನೋದು ಫುಡ್ ಸಿಗ್ತಾ ಇರ್ತದೆ. ಅದರಿಂದ ಈ ಕೀಟ ಎಲ್ಲ ಬೆಳೆಗಳು ಬರೋದ್ರಿಂದ ಜಾಸ್ತಿ ಪ್ರಬಲವಾಗಲಿಕ್ಕೆ ಕಾರಣಗಳಂತ ಇವು ಹೇಳಬಹುದು.
ಇದ್ರ ಜೊತೆಗೆ ಇದರ ಜೀವನ ಚಕ್ರದ ಬಗ್ಗೆ ಮಾತಾಡೋದಾದರೆ ಯಾವ ರೀತಿಯಾದ ಒಂದು ಜೀವನ ಚಕ್ರ ಇದರಲ್ಲಿ ಕಾಣ್ಬೋದು ಅಂತೀರಿ?
ಇವು ಹೆಣ್ಣು ಅಂದರೆ ಒಂದು ಕೋಶದಿಂದ ಹೆಣ್ಣು ಗಂಡು ಪತಂಗಗಳು ಹೊರಬಂದು ಮಿಲನ ಹೊಂದಿ ಒಂದು ಸುಮಾರು 1,000ದಿಂದ ಇನ್ನು ಮೇಲೇನೆ ಒಂದು ಹೆಣ್ಣು ಪತಂಗ ಎಲೆಗಳ ಮೇಲೆ ಅಥವಾ ಗಿಡಗಳು ಸಣ್ಣದಾಗಿದ್ದಾಗ ಎಲೆಗಳ ಮೇಲೆ, ಇವನ್ ನಾವು ಕಾಂಡಗಳ ಮೇಲೆ ಸಹ ಮೊಟ್ಟೆಗಳನ್ನು ಕಾಣಬಹುದು. ಅಂದರೆ ಇದ್ರದ್ದು ಮುಖ್ಯವಾಗಿ ಅಂತಂದರೆ ಇದು ಗುಂಪು ಗುಂಪಾಗಿ ಮೊಟ್ಟೆಗಳನ್ನು ಇಡ್ತೈತೆ. ಆ ಗುಂಪು ಮೊಟ್ಟೆಗಳಿಟ್ಬಿಟ್ಟು ಅದ್ರ ಮೇಲೆ ಒಂದು ಹಳದಿ ಬಣ್ಣದ ಕೂದಲನ್ನು ಆ ಪತಂಗ ಮುಚ್ಚಿಡ್ತದೆ. ಇವು ಎಲೆಗಳ ಮೇಲೆ ಅಥವಾ ಕಾಂಡದ ಮೇಲೆ ಇರ್ತದೆ. ಈ ಮೊಟ್ಟೆ ಸುಮಾರೊಂದು 4ರಿಂದ 5 ದಿನ ಅಷ್ಟು ಅವಧಿ. ಆ 4ರಿಂದ 5 ದಿನ ಮುಗಿದ ನಂತರ ಈ ಮರಿ ಹುಳುಗಳು ಹೊರಗಡೆ ಬರ್ತದೆ. ಆ ಮರಿ ಹುಳುಗಳು ಸುಮಾರು 4ರಿಂದ 5 ಅಂತ ಇದ್ದು, ಅದರಿಂದ ಒಂದು ಮರಿ ಹುಳುಗಳು ಒಂದು 14ರಿಂದ 19 ದಿನಗಳಲ್ಲಿ ಮರಿ ಹುಳುಗಳು ಕಾಲ ಕಳೀತದೆ. ನಮಗೆ ಈ ಹಾನಿ ಉಂಟು ಮಾಡೋದಂದರೆ ಮುಖ್ಯವಾಗಿ ಈ ಮರಿ ಹುಳುಗಳೇ ಬೆಳೆಗೆ ಹಾನಿ ಉಂಟು ಮಾಡೋದು. ಈ ಬೆಳೆದ ಹುಳುಗಳು ಸುಮಾರು ಒಂದು 3ರಿಂದ 4 ಸೆಂಟಿಮೀಟ್ರಷ್ಟು ಉದ್ದವನ್ನು ನಾವು ಗಮನಿಸಬಹುದು. ಮುಖ್ಯವಾಗಿ ಈ ಕೀಟ ನಾವು ಸೈನಿಕ ಹುಳುನ ಹೆಂಗೆ ಗುರುತಿಸೋದು ಅಂತಂದರೆ, ತಲೆ ಮೇಲೆ ಕೆಳಮುಖವಾಗಿ ವೈ ಆಕಾರದ ಚಿಹ್ನೆಯನ್ನು ನಾವು ಕಾಣಬಹುದು. ಮತ್ತು ಮೈ ಮೇಲೆ ಉದ್ದನೆಯ ಬಿಳಿ ಗೆರೆಗಳಂದರೆ ಆ ಕಡೆ ಈ ಕಡೆ ಒಂದು ಮರಿ ಹುಳ ತಗೊಂಡ್ರೆ ಅದು ಆ ಕಡೆ ಈ ಕಡೆ ಒಂದು ಉದ್ದನೆಯ ಬಿಳಿ ಬಣ್ಣದ ಗೆರೆಗಳನ್ನು ಸಹ ಕಾಣಬಹುದು. ಮತ್ತು ಹೊಟ್ಟೆಯ ತುದಿ ಭಾಗದಲ್ಲಿ ಅಂದರೆ ಒಂದು ಸ್ವಲ್ಪ ಹಿಂದುಗಡೆಗೆ 4 ಚುಕ್ಕೆಗಳನ್ನು ಚೌಕಾಕಾರದಲ್ಲಿ ಕಪ್ಪು ಬಣ್ಣದ ಚುಕ್ಕೆಗಳನ್ನು ಕಾಣಬಹುದು. ಇದು ನಾವು ಸೈನಿಕ ಹುಳುವಿನ ರೈತರು ಗುರುತಿಸುವಂತಹ ಚಿಹ್ನೆಗಳು. ಮತ್ತು ಈ 14ರಿಂದ 19 ಆದ ನಂತರ ಮರಿ ಹುಳುಗಳು ಕೋಶಾವಸ್ಥೆಗೆ ತಲುಪ್ತವೆ. ಈ ಕೋಶಾವಸ್ಥೆ ಎಲ್ಲೋ ಅಂತ ಕೆಲವೊಂದು ಮಣ್ಣಿನಲ್ಲಿ ಹೋಯ್ತವೆ, ಕೆಲವೊಂದು ಇವನ್ ಸಹ ಕಾಂಡದಲ್ಲೂ ಸಹ ಕೆಲವೊಮ್ಮೆ ನಾವು ಕೋಶಗಳನ್ನು ಕಾಣಬಹುದು. ಮುಖ್ಯವಾಗಿ ಈ ಕೋಶಾವಸ್ಥೆಯನ್ನು ಮಣ್ಣಿನಲ್ಲೇ ಹೋಗೋದು. ಈ ಸ್ಪೊಡಾಪ್ಟರ ಬ್ರುಜಿಪಡ ಅಂತ ಏನು ಹೇಳ್ತೀವಿ, ಸೈನಿಕ ಹುಳು ಮುಖ್ಯವಾಗಿ ಮಣ್ಣಲ್ಲೇ ಹೋಗುತ್ತದೆ. ಈ ಮಣ್ಣಲ್ಲಿ ಅವತ್ಕೊಂಡು 9ರಿಂದ 12 ದಿನಗಳಾಗಿರ್ತದೆ ಈ ಕೋಶಾವಸ್ಥೆ. ತದನಂತರ ಈ ಕೋಶದಿಂದ ಪ್ರೌಢ ಪತಂಗಗಳು ಹೊರಬಂದು ಇದರಲ್ಲಿ ಮತ್ತೆ 3ರಿಂದ 4 ಸೆಂಟಿಮೀಟ್ರು ಇದರ ಉದ್ದ ಇರ್ತದೆ, ಗಮನಿಸಬಹುದು. ತದನಂತರ ಈ ಪತಂಗಗಳು ಮುಖ್ಯವಾಗಿ ಚಟುವಟಿಕೆ ಹೊಂದಿರತಕ್ಕಂಥದ್ದು ಅಂತಂದರೆ ರಾತ್ರಿ ಹೊತ್ತು. ಆ ರಾತ್ರಿ ಹೊತ್ತು ಮಿಲನ ಒಂದು ಮತ್ತು ಮೊಟ್ಟೆ ಇಟ್ಟು ಜೀವನ ಚಕ್ರವನ್ನು ಅದನ್ನು ಮುಂದುವರಿಸ್ತದೆ.
ಇದ್ರ ಜೊತೆಗೆ ಈ ಒಂದು ಕೀಟಗಳ ಹಾನಿಯ ಲಕ್ಷಣದ ಬಗ್ಗೆ ಹೇಳೋದಾದರೆ ಯಾವ್ಯಾವ ಹಾನಿಗಳನ್ನು ಈ ಕೀಟಗಳು ಅಂದರೆ ಮರಿಗಳಿಂದಲೇ ಹೆಚ್ಚು ಹಾನಿ ಅಂತ ಹೇಳಿದ್ರೆ ಏನೇನು ಹಾನಿಗಳನ್ನು ಇವು ಉಂಟು ಮಾಡ್ತವೆ ಅಂತ ಹೇಳ್ತೀರಿ?
ಇದು ಮುಖ್ಯವಾಗಿ ಈ ಕೀಟ ಎಲ್ಲಪ್ಪ ಹಾನಿ ಮಾಡುತ್ತೆ ಅಂತಂತಂದರೆ ಇದು ಸುಳಿಯಲ್ಲಿ ಔತ್ಕೊಂಡಿರ್ತತೆ. ಮುಖ್ಯವಾಗಿ ಸುಳಿಯಲ್ಲಿ ಅಂದರೆ ಹೊಸದಾಗಿ ಬರುವಂತಹ ಎಲೆಗಳನ್ನು ಕೊರೆದು ತಿಂದು ಹಾನಿ ಉಂಟು ಮಾಡ್ತದೆ. ಮತ್ತು ಮೊದಲ ಹಂತದ ಮರಿಗಳು ಅಂತಂದರೆ ಏನಂತ, ಇದು ಜಸ್ಟ್ ಮೇಲ್ಭಾಗದಲ್ಲಿ ಪತ್ರಹರಿತನ್ನು ಕೆರೆದು ಬಿಟ್ಟು ನಾವು ಒಂದು ವೈಟ್ ಎಲೆಗಳನ್ನು ಸಹ ಕಾಣಬಹುದು ಮೊದಲ ಹಂತದ ಹುಳುಗಳು. ತದನಂತರ ಅವು ಎಲೆಗಳನ್ನು ಕೊರೆದು ತಿನ್ನೋದ್ರಿಂದ ಎಲೆಗಳು ಬಿಟ್ಟಾಗ ಅಲ್ಲಲ್ಲಿ ನಾವು ಪ್ಯಾಚಸ್ ಅಂದರೆ ತಿಂದಿರೋ ಗುರುತುಗಳನ್ನು ಕಾಣಬಹುದು. ಮತ್ತು ಈ ಎಲೆಯ ತೀರಾ ಹಾನಿಗುಂಟಾದರೆ ಅರಿದ ರೀತಿಯಲ್ಲಿ ಕಂಡುಬರ್ತದೆ. ಮತ್ತು ಎಲೆಯ ಮೇಲ್ಭಾಗದಲ್ಲಿ ಹುಳುಗಳನ್ನು ಇಕ್ಕೆಯನ್ನು ಅಥವಾ ನಾವೀಗೇನು ಒರಲ ಸುಳಿಯಲ್ಲಿ ಇಕ್ಕೆಗಳನ್ನು ಸಹ ಕಾಣಬಹುದು. ಮತ್ತು ಅತಿಯಾಗಿ ಸುಳಿಯನ್ನು ತಿನ್ನುವುದರಿಂದ ಗಂಡು ಹೂವಿನ ತೆನೆ ಬೆಳವಣಿಗೆ ಅಂದರೆ ಹೂ ಬರೋದು ಏನಾಗುತ್ತೆ ಅದು ಕುಂಠಿತಗೊಂಡಿರ್ತದೆ. ಮತ್ತು ಈ ಹುಳುಗಳು ಎಲೆಗಳನ್ನು ತೀವ್ರ ತಿಂದು ಒಂಥರ ಎಲ್ಲ ಬೆಳವಣಿಗೆ ಕುಂಠಿತವಾಗುತ್ತದೆ. ಮತ್ತು ಗಂಡು ಬರೋದಿಲ್ಲ, ಅದನ್ನು ಸಹ ಅಂದರೆ ಇದು ಸುಳಿಯಲ್ಲಿರೋದ್ರಿಂದ ಗಂಡು ಬರೋಕ್ಕೆ ಬಿಡೋದಿಲ್ಲ. ಮತ್ತು ಅದೇ ರೀತಿ ಒಂದು ವೇಳೆ ತೆನೆ ಬಿಡ್ತು ಅಂತಂತಂದರೆ ಆ ತೆನೆಯಲ್ಲೂ ಸಹ ಇದು ತೂತ ಮಾಡ್ಕೊಂಡೋಗಿ ಬೀಜಗಳನ್ನು ಸಹ ತಿಂದು ಇದು ಹಾನಿಯುಂಟು ಮಾಡ್ತದೆ.
ಇಷ್ಟೆಲ್ಲ ಹೇಳಿದ್ರಿ ತಾವು. ಇದ್ರ ಜೊತೆಗೆ ಸಮಗ್ರ ನಿರ್ವಹಣಾ ಕ್ರಮಗಳಂತ ಇರುತ್ತೆ. ಆ ಸಮಗ್ರ ನಿರ್ವಹಣಾ ಕ್ರಮಗಳನ್ನು ಯಾವ ರೀತಿಯಾದ ರೈತರು ಅದನ್ನು ಅನುಸರಿಸಬೇಕು ಅಂತ ಹೇಳ್ತೀರಿ?
ನಾವು ಕೀಟವನ್ನು ಹತೋಟಿ ಮಾಡಬೇಕಂದ್ರೆ ಸಮಗ್ರವಾಗಿ ಮಾಡಿದ್ರೆ ಒಳ್ಳೆಯದು. ಅಂದರೆ ನಾವು ಜಸ್ಟು ಇವಾಗ ಯಾವುದಾದ್ರು ಒಂದು ಕೀಟ ಬಂದಿದೆ ಅಂತಂದರೆ ಮುಖ್ಯವಾಗಿ ರೈತರು ಮೈಂಡ್ಗೆ ಹೋಗೋದಂತಂದರೆ ಸಿಂಪಡಣೆ ಮಾಡೋದು. ಅದನ್ನು ಬಿಟ್ಟು ಅಂದರೆ ಮುಂಚಿತವಾಗೇ ನಾವು ಒಂದು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಎಲ್ಲ ಸಮಗ್ರವಾಗಿ ನಿವಾರಣೆ ಮಾಡ್ಕೊಂಡೋದ್ರೆ ಒಂದೊಂದು ಸಲ ನಾವು ಕೀಟನಾಶಕಗಳು ಸಿಂಪಡಿಸೋ ಅವಶ್ಯಕತೆ ಇರುವುದಿಲ್ಲ. ಮುಂಜಾಗ್ರತಾ ಕ್ರಮಗಳಾಗಿ ಉಪಯೋಗಿಸ್ಕೊಂಡಂದರೆ ಸೂಕ್ತ ಸಮಯದಲ್ಲಿ ಬಿತ್ತನೆ ಮಾಡೋದು ಅಂತಂದರೆ ಇವಾಗ ಜೂನ್ ಫಸ್ಟಲ್ಲೇ ಸೋಯಿಂಗ್ ಮಾಡಿಬಿಟ್ರೆ ಅಂದರೆ ಎಲ್ಲರೂ ಅವಾಗೆ ಬಿತ್ತನೆ ಮಾಡೋದ್ರಿಂದ ಈ ಕೀಟ ಒಂದು ಸ್ವಲ್ಪ ಕಡಿಮೆ ಆಗ್ತದೆ. ಅಂದರೆ ಇಲ್ಲಿ ಸ್ವಲ್ಪ ಲೇಟ್ ಮಾಡೋದ್ರಿಂದ ಇವು ಸ್ವಲ್ಪ ಫುಡ್ಡು ಅಂದರೆ ಇವು ಸಣ್ಣ ಇರೋದ್ರಿಂದ ಗಿಡಕ್ಕೆ ಇವಕ್ಕೆ ಜಾಸ್ತಿ ಅಟ್ಯಾಕ್ ಆಗ್ತದೆ. ಅಂದರೆ ಸೂಕ್ತ ಸಮಯದಲ್ಲಿ ಬಿತ್ತನೆ ಮಾಡೋದು, ಅಂದರೆ ಜೂನ್ನಲ್ಲಿ ಬಿತ್ತನೆ ಮಾಡೋದು. ಮತ್ತು ಆಳವಾಗಿ ಮಾಗಿ ಉಳುಮೆ ಮಾಡೋದು. ಯಾಕಂತಂದರೆ ನಾನು ಆವಾಗಲೇ ಜೀವನ ಚಕ್ರ ತಿಳ್ಕೊಂಡಾಗ ಹೇಳಿದ್ದೆ, ಈ ಹುಳ ಕೋಶಾವಸ್ಥೆಗೆ ಮಣ್ಣಲ್ಲಿ ಹೋಗುತ್ತೆ ಅಂತ. ನಾವು ಈ ಮಾಗಿ ಉಳುಮೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಈ ಬಿಸಿಲಿನ ತಾಪಕ್ಕೆ, ಈ ಬೇಸಿಗೆ ಕಾಲದಲ್ಲಿ ಬಿಸಿಲು ಜಾಸ್ತಿ ಇರ್ತದೆ, ಆ ಶಾಖಕ್ಕೆ ಈ ಕೋಶ ಸತ್ತೋಗುತ್ತೆ. ಆಗ ಮುಂದಿನ ನಾವು ಬೆಳೆಗೆ ಇದು ಪ್ರೌಢ ಪತಂಗ ಎಮರ್ಜ್ ಆಗೋದು ಸ್ವಲ್ಪ ಕಡಿಮೆ ಮಾಡಿ ಈ ಕೀಟವನ್ನು ಕಡಿಮೆ ಮಾಡಬಹುದು. ಮತ್ತು ಬೆಳೆ ಪರಿವರ್ತನೆ ಅಂದರೆ ಬೆಳೆ ಪರಿವರ್ತನೆ ಮಾಡೋದು ಈ ಕೀಟ ಅಂದರೆ ಆಲ್ರೆಡಿ ಎಲ್ಲ ಆಲ್ಮೋಸ್ಟ್ ಬೆಳೆಗಳಿಗೆ ಬರೋದ್ರಿಂದ ಬೆಳೆ ಪರಿವರ್ತನೆ ಅಷ್ಟು ಎಫೆಕ್ಟಿವ್ ಅಲ್ಲ ಅಂತ ಹೇಳ್ಬೋದು. ಬಟ್ ಆದರೂ ಒಂದು ಸ್ವಲ್ಪ ಮೆಕ್ಕೆಜೋಳಕ್ಕೆ ಜಾಸ್ತಿ ಇದು ಪ್ರಿಫರ್ ಮಾಡೋದ್ರಿಂದ ಮೆಕ್ಕೆಜೋಳ ಬೆಳೆಯೋ ಬದಲು ಒಂದು ವರ್ಷ ಮೆಕ್ಕೆಜೋಳ ಬೆಳೆದ್ರೆ ಇನ್ನೊಂದು ವರ್ಷ ಸೂರ್ಯಕಾಂತಿ ಅಥವಾ ನೆಲಗಡಲೆ ಅಥವಾ ಒಂದು ಕಡಿಮೆ ತಿನ್ನಕ್ಕಂಥ ಬೆಳೆಗಳನ್ನು ಬೆಳೆಯುವುದು ಸೂಕ್ತ.
ಮತ್ತು ಈ ಪತಂಗಗಳು ಮೊಟ್ಟೆಗಳನ್ನ ಗುಂಪು ಗುಂಪಾಗಿ ಇಡ್ತವೆ. ಆವಾಗಲೇ ನಾವು ಬಿತ್ತನೆ ಮಾಡಾದ್ಮೇಲೆ ಒಂದು 15ರಿಂದ 20 ದಿನದ ಅಥವಾ ಒಂದು ತಿಂಗಳು ಒಳಗಡೆ ಸುಮಾರು ಆವಾಗಲೂ ಅಡ್ಡಾಡ್ತಿರೋದು ಅಥವಾ ಯಾವಾಗಲಾದ್ರೂ ಅಡ್ಡಾಡ್ತಿರುವಾಗ ಮಾಡಬೇಕಾದ್ರೆ ಅಥವಾ ಕಳೆಗಳ ಕಿತ್ತಕ್ಕೆ ಹೋದಾಗನ ಒಂದು ಗುಂಪು ಎಲ್ಲಾದರೂ ಒಂದು ಮೊಟ್ಟೆ ಸಂಖ್ಯೆ ನೋಡಿದಾಗನ ಮೊಟ್ಟೆಗಳನ್ನ ನೋಡಿದಾಗ ಹಳದಿ ಬಣ್ಣದ ಮೊಟ್ಟೆಗಳು ಕಾಣಬಹುದು. ಅಂದರೆ ಆವಾಗಲೇ ಹೇಳ್ದೆ ನಾನು, ಈ ಥರ ಕೂದಲಿನ ಥರ ಮುಚ್ಚಿರ್ತೈತೆ ಅಂತ. ಅದನ್ನು ನಾವು ಕಿತ್ತು ನಾಶ ಮಾಡೋದ್ರಿಂದ ಆಲ್ಮೋಸ್ಟ್ ಎಷ್ಟಕ್ಕೊಂದು ಹುಳುಗಳನ್ನು ನಾವು ಕಡಿಮೆ ಮಾಡಬಹುದು. ಮತ್ತು ಮೋಹಕ ಬಲೆಗಳು ಅಲ್ಲಲ್ಲೇ ಅಂದರೆ ಒಂದು ಎಕರೆಗೆ ಒಂದು 5ರಷ್ಟು ಅಲ್ಲಲ್ಲಿ ಹಾಕೋದ್ರಿಂದ ಈ ಪತಂಗಗಳು ಆಕರ್ಷಿಸ್ತವೆ. ಅದರಿಂದ ನಾವು ಕೀಟ ಬಾಧೆಯನ್ನು ಕಡಿಮೆ ಮಾಡಬಹುದು. ಮತ್ತು ಆರಂಭಿಕ ಹಂತದಲ್ಲಿ ಅಂದರೆ ಒಂದು ತಿಂಗಳ ಗಂಟನೂ ಇವು ಮೊಟ್ಟೆ ಎಲ್ಲ ಪರತಂತ್ರ ಜೀವಿಗಳು ಅಂತ ಹೇಳ್ಬೋದು. ಟ್ರೈಕೋಗ್ರಾಮ ಇರ್ಬೋದು ಅಥವಾ ಟೆಲಿನೋಮಸ್ಸು, ಇದ್ರದ್ದು ಆಕ್ಟಿವಿಟಿ ಜಾಸ್ತಿ ಇರ್ತತೆ. ಈ ಹುಳಗಳು ಬಂದು ಸೈನಿಕ ಹುಳನ್ನ ತಿಂತಾ ಇರ್ತವೆ. ಅದಕ್ಕೆ ಈ ಹುಳುಗಳನ್ನು ನಾವು ಸಂಗ್ರಹಿಸಿಡಬೇಕು. ಹೆಂಗೆ ಸಂಗ್ರಹಿಸಂದರೆ ಒಂದು 15ರಿಂದ 30 ದಿನ ಜಾಸ್ತಿ ಇರ್ತದೆ, ಆ ಕೀಟಗಳು ಜಾಸ್ತಿ ಕಂಡು ಬರ್ತದೆ. ಆ ಕೀಟಗಳನ್ನು ಉಳಿಸೋಕ್ಕೆ ನಾವು ಆ ಸಮಯದಲ್ಲಿ ಯಾವುದೇ ಕೀಟನಾಶಕಗಳನ್ನು ಬಳಸಬಾರ್ದು. ಅಂದರೆ ಸುರಕ್ಷಿತ ಕೀಟನಾಶಕಗಳು ಮಾತ್ರ ಬಳಸಬೇಕು. ಈ ಬೇವಿನ ಬೀಜದ ಕಷಾಯ ಆಗಿರಬಹುದು, ಅಥವಾ ಒಂದು ವೇಳೆ ನಮ್ಗೆ ಬೇವಿನ ಬೀಜದ ಕಷಾಯ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದೇ ರೀತಿ ನಾವು ಬೇವಿನ ಬೀಜದ ಮೂಲದ ಕಷಾಯಗಳು ಅಂಗಡಿಗಳಲ್ಲೂ ಸಿಗ್ತದೆ. ಅಜಾಡಿಕ್ಟಿನ್ 10,000 ppm ಅಂತ 2 ml 1 ಲೀಟ್ರಿಗೆ ಹಾಕ್ಕೊಂಡು ಸಿಂಪಡಿಸೋದ್ರಿಂದ ನಮ್ಮ ಪರತಂತ್ರ ಜೀವಿಗಳು ಉಳಿತವೆ, ಈ ಸೈನಿಕ ಹುಳು ಕಡಿಮೆ ಆಗ್ತದೆ. ಮುಂದಿನ ಹಂತಗಳಲ್ಲಿ ಪರತಂತ್ರ ಜೀವಿಗಳು ಈ ಸೈನಿಕ ಹುಳನ್ನ ಅದಷ್ಟಕ್ಕದೇ ಕಂಟ್ರೋಲ್ ಮಾಡುವ ಸಾಮರ್ಥ್ಯವನ್ನು ಹೊಂದಿರ್ತದೆ. ಮತ್ತು ಅದೇ ರೀತಿ ಜೈವಿಕ ಕೀಟನಾಶಕಗಳಾಗಿರ್ತಕ್ಕಂಥ ನ್ಯೂಮರಿಯ ರಿಲೇ ಅಂತ ಇದೆ, ಅದು 2 ಗ್ರಾಮು ಪ್ರತಿ 10 ಲೀಟರ್ ನೀರು ಬೆರೆಸಿ ಸಿಂಪಡಿಸುವುದು, ಅಥವಾ ಮೆಟರೈಸಿಯಂ ಅನಿಸೋಪ್ಲಿಯನ್ನು 3 ಗ್ರಾಮ್ 1 ಲೀಟರ್ ನೀರಲ್ಲಿ ಬೆರೆಸಿ ಸಿಂಪಡಿಸುವುದರಿಂದ ಈ ಜೈವಿಕ ಕೀಟನಾಶಕಗಳು ಅಂದರೆ ಇವು ಮಳೆಗಾಲದಲ್ಲಿ ಅತಿ ಹೆಚ್ಚಾಗಿ ತೇವಾಂಶ ಇರುವ ಸಮಯದಲ್ಲಿ ಮೆಟ್ರೈಸಿಯಮ್ಮು ನ್ಯೂಮರಿ ರಿಲೇ ನಾವು ಸಿಂಪಡಣೆ ಮಾಡೋದ್ರಿಂದ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ಸೈನಿಕ ಹುಳುವನ್ನು ನಿಯಂತ್ರಣ ಮಾಡಬಹುದು. ಮತ್ತು ಅದೇ ರೀತಿ ದುಂಡಾಣು ಅಂದರೆ ಬ್ಯಾಸಿಲಸ್ ತುರಿಂಜೆನ್ಸಿಸ್ ಅಂತ BT ಅಂತ ಹೇಳ್ಬೋದು. ಈ ಜೈವಿಕ ಕೀಟನಾಶಕವನ್ನು 2 ml 1 ಲೀಟರ್ನಂತೆ ಮಿಶ್ರಣ ಮಾಡಿ ಸಿಂಪಡಿಸಬಹುದು. ಮತ್ತು ಇದೇ ರೀತಿ ನಮ್ಗೆ ಇನ್ನೂ ಜಾಸ್ತಿ ಆಯ್ತಿದೆ, ನಮ್ಮ ಹತೋಟಿಗೆ ಬರಲಿಲ್ಲ ಇವೆಲ್ಲ ಮಾಡಿ, ಅಂದರೆ ಜೈವಿಕ ಕೀಟನಾಶಕಗಳು, ಮೋಹಕ ಬಲೆ ಇವೆಲ್ಲ ಮುಂಚೆ ಹೇಳಿದ್ನಲ್ಲ ಅವೆಲ್ಲ ಮಾಡಿ ಅದನ್ನು ಕಂಟ್ರೋಲ್ ಆಗಿಲ್ಲ, ಈ ಸರಿ ಜಾಸ್ತಿ ಬಂದ್ಬಿಡ್ತು ಒಂದು ವೇಳೆ ಅಂತಂದರೆ ನಾವು ಅಂದರೆ ಯಾವ ಶಿಫಾರಸು ಮಾಡಿದ ಈ ಕೀಟನಾಶಕಗಳನ್ನು ಬಳಸಬೇಕಂತಂದರೆ ಎಮಮೆಕ್ಟಿನ್ ಬೆನ್ಸೋಯೇಟ್ 5 SG ಅಂತ ಹೇಳ್ಬೋದು. ಇದನ್ನು ಅರ್ಧ ಗ್ರಾಮ್ 1 ಲೀಟ್ರ್ನಲ್ಲಿ ಬೆರೆಸಿ ಸಿಂಪಡಿಸಬೇಕು. ಅಥವಾ ಇದು ಸಿಗಲಿಲ್ಲ ಅಂತಂದರೆ ಕ್ಲೋರಾಂಟ್ರನ್ಲಿಪ್ರೋಲ್ ಅಂತ 18.5 SC ಅಂತ ಇದನ್ನೊಂದು 0.4 ml 1 litre ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಅಥವಾ ಲ್ಯಾಂಬ್ಡಾ ಸೈ ಹ್ಯಾಲೋತ್ರಿನ್ ಅಂತಿದೆ, ಇದನ್ನು ಒಂದು ಅರ್ಧದಿಂದ 1 ml 1 litre ನೀರಿಗೆ ಬೆರೆಸಿ, ಅಥವಾ ಪೈನಟರಾಮ್ 11.7 SC ಅಂತ ಹೇಳ್ಬೋದು. ಅದನ್ನು ಅರ್ಧ ಲೀಟ್ರು ಪ್ರತಿ ಲೀಟ್ರಿಗೆ ಬೆರೆಸಿ ಸಿಂಪಡಿಸಬೇಕು. ಮತ್ತು ಸಿಂಪಡಿಸಿದ್ರೂ ಸಹ ಇದು ನಿಯಂತ್ರಣಕ್ಕೆ ಬರುವುದಿಲ್ಲ. ಯಾಕಂತಂದರೆ ಇದು ಅಂದರೆ ಇದಕ್ಕೆ ಎಲೆಗಳು ಜಾಸ್ತಿ ಇರ್ತದೆ. ನಾವು ಬೆಳೆ ಬೆಳೆದಂಗೆ ಇದು ಎತ್ತರಕ್ಕೆ ಬೆಳೀತತೆ ಜೋಳ. ಆವಾಗ ಸಿಂಪಡಿಸೋ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂತಂತಂದರೆ ನಾವು ಯಾವಾಗೂ ಹಿಂಗೆ ತುದಿಗೆ ಸುಳಿಗೆ ಬೀಳೋ ಥರ ನಾವು ಸಿಂಪಡಣೆ ಮಾಡಬೇಕು. ಇಲ್ಲಾಂದರೆ ಈ ಕೀಟ ನಿಯಂತ್ರಣಕ್ಕೆ ಬರುವುದಿಲ್ಲ. ಇದನ್ನು ರೈತರು ಮುಖ್ಯವಾಗಿ ಗಮನದಲ್ಲಿ ಇಟ್ಕೋಬೇಕು. ಯಾವುದೇ ಒಂದು ಈ ಮುಖ್ಯವಾಗಿ ಈ ಸೈನಿಕ ಹುಳುವನ್ನು ಕಂಟ್ರೋಲ್ ಮಾಡಬೇಕು ಅಂತಂದರೆ ಸುಳಿ ಏನೇ ಒಂದು ಹಾಕಿದ್ರು, ನಾನು ಆವಾಗ ಜೈವಿಕ ಕೀಟನಾಶಕಗಳು ಹೇಳಿದೆ, BT ಹೇಳಿದೆ, ಮತ್ತು ಇದು ಹೇಳ್ತೀನಿ ಏನು ಈ ಕೀಟನಾಶಕಗಳನ್ನು ಬಳಸಬೇಕು ಅಂತಂದರೆ ಸುಳಿಗೆ ಬೀಳುವ ಹಾಗೆ ಸಿಂಪಡಿಸಿದ್ರೆ ಮಾತ್ರ ಇದು ಪರಿಣಾಮಕಾರಿಯಾಗಿರ್ತದೆ, ಇಲ್ಲಾಂದರೆ ನಿಯಂತ್ರಣಕ್ಕೆ ಬರುವುದಿಲ್ಲ. ಮತ್ತು ಇದಲ್ಲದೆ ರೈತರು ಅಂದರೆ ಲೋಕಲ್ಲಾಗಿ ಏನು ಮಾಡ್ತಾರೆ ಅಂದರೆ ಕೆಲವರು ಮರಳಾಕ್ತಾರೆ ಸುಳಿಗೆ, ಅಥವಾ ಬೂದಿ ಹಾಕ್ತಿದ್ದಾರೆ, ಮತ್ತು ಮರದ ಒಟ್ಟು ಸಹವನ್ನು ಹಾಕ್ತಿದ್ದಾರೆ. ಇವೆಲ್ಲ ಹಾಕೋದ್ರಿಂದನೂ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬಹುದು. ಈ ಬೂದಿ ಹಾಕೋದ್ರಿಂದ ಹೆಂಗಪ್ಪ ಕಂಟ್ರೋಲ್ ಆಗುತ್ತೆ ಅಂತಂದರೆ ಇದು ಉಸಿರಾಡುವ ರಂಧ್ರಗಳು ಹುಳುವಿಗೆ ಆ ಕಡೆ ಈ ಕಡೆ ರಂಧ್ರಗಳು ಹೊಂದಿರ್ತದೆ, ಅದರಿಂದ ಅದು ಉಸಿರಾಡ್ತಾ ಇರ್ತೈತೆ. ನಾವು ಬೂದಿ ಹಾಕಿದಾಗ ಏನಾಗುತ್ತೆ ಅಂದರೆ ಅವು ಮುಚ್ಚಿಬಿಡುತ್ತೆ, ಅದು ಸಾಯುತ್ತೆ. ಅದರಿಂದ ಇದು ಬೂದಿ ಹಾಕೋದ್ರಿಂದನೂ ನಾವು ಈ ಸೈನಿಕ ಹುಳುವನ್ನು ಹತೋಟಿ ಮಾಡಬಹುದು. ಮತ್ತು ಮರಳು ಹಾಕೋದ್ರಿಂದ ಮರಳು ಅಥವಾ ಮಣ್ಣು ತೋಟದಲ್ಲಿರೋದೇ ಎತ್ತು ತುದಿಗಳಿಗೆ ಹಾಕ್ತಾರೆ. ಇದು ಹಾಕೋದ್ರೆ ಏನಪ್ಪ ಆಗುತ್ತೆ ಅಂದರೆ ಮರಳಲ್ಲಿ ಒಂದು ಸ್ವಲ್ಪ ಕಲ್ಲಿರುತ್ತೆ, ಇದು ಮೃದುವಾದ ಚರ್ಮ ಹೊಂದಿರ್ತೈತೆ, ಸುಳಿ ಭಾಗದಲ್ಲೇ ಮತ್ತು ಔತ್ಕೊಂಡಿರ್ತೈತೆ. ಸುಳಿ ಭಾಗದಿಂದ ಹೊರಗಡೆ ಆತಾಗ ಈತಾಗೆ ಅಡ್ಡಾಡಿದಾಗ ಈ ಮರಳನ್ನು ಕಲ್ಲಿರ್ತವೆ ಚೂಪು, ಅವು ಚುಚ್ಕೊಂಡ್ಬಿಟ್ಟು ಈ ಚರ್ಮಕ್ಕೆ ಒಂದು ಸ್ವಲ್ಪ ತಗುಲಿ ಗಾಯ ಆಗಿ ಹುಳ ಸಾಯುವ ಸಾಧ್ಯತೆ ಇರ್ತದೆ. ಮತ್ತು ಇದೇ ಸಹ ಮರಳು ಸಮಯದಲ್ಲಿ ಸ್ವಲ್ಪ ಕೀಟನಾಶಕ ಅಂದರೆ 1 kg ಮರಳಿಗೆ ಕ್ಲೋರಾಂಟ್ರಲಿಪ್ರೋಲ್ ಅಂತ ಏನು ಹೇಳ್ತೀವಿ, ಆ ಕೀಟನಾಶಕವನ್ನು ಮಿಕ್ಸ್ ಮಾಡಿಕೊಂಡು ಸುಳಿಗೆ ಹಾಕೋದ್ರಿಂದ ಈ ಕೀಟನಾಶಕವನ್ನು ನಾವು ನಿಯಂತ್ರಣ ಮಾಡಬಹುದು.
ಒಟ್ಟಾರೆಯಾಗಿ ರೈತರು ಇಷ್ಟೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡ್ರೆ ಒಳ್ಳೆ ಇಳುವರಿಯನ್ನು ಪಡಿಬೋದು ಅಂತ ಹೇಳ್ತೀರಿ.
Yes sir. ಹೆಚ್ಚಿನ ಮಾಹಿತಿಗಾಗಿ ಈ ಸೈನಿಕ ಹುಳು ನಿರ್ವಹಣೆಗೆ 8050015769ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬೇಕಾಗಿ ಕೋರಲಾಗಿದೆ.
ಒಳ್ಳೆಯದು ಅಂಬರೀಶ್ ಅವರೇ, ತಾವು ಇದುವರೆಗೂ ಮುಸುಕಿನ ಜೋಳದ ಬೆಳೆಯಲ್ಲಿ ಸೈನಿಕ ಹುಳುವಿನ ಹಾನಿ ಮತ್ತು ಅದರ ನಿರ್ವಹಣೆ ಈ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.